ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ tasmai Shri ಗುರವೇ ನಮಃ.
ನಮಸ್ಕಾರ ವೀಕ್ಷಕರೇ. ಸೊ ಒಬ್ಬರು ಅತಿಥಿಗಳು, ಅವರನ್ನು ಯಾಕಂದರೆ ಇದು ತಸ್ಮೈ ಗುರುಗಳದ್ದು ಒಂದು ಎಸ್ ಎಮ್ ಎಸ್ ಮೆಡಿಟೇಷನಲ್ಲಿ ಸಾಕಷ್ಟು ಒಂದು ಅನುಭವ ಪಡೆದಿರೋರು. ಅದರಲ್ಲಿ ಕನ್ನಡದವರು ಕಡಿಮೆ ಇದ್ದರು. ಅದರಲ್ಲಿ ಸುಮಾರು ಮಲಯಾಳಿ ಸಂಬಂಧಪಟ್ಟಂತೆ ಮಲಯಾಳಲ್ಲಿ ತುಂಬ ಜನಕ್ಕೆ ಅನುಭವಗಳಾಗೈತೆ. ಕನ್ನಡದವರು ಈಗೀಗ ಕೆಲವ್ರಿಗೆ ಅನುಭವಗಳು ಇತ್ತೀಚೆಗೆ ಸೇರಿರೋದ್ರಿಂದ ಆಗೈತೆ. ಅದರಲ್ಲಿ ಮೇಡಮ್ ಅವ್ರನ್ನ ನಾನು ಅವ್ರಿಗೆ ಸುಮಾರು ತುಂಬ ತುಂಬ ಅನುಭವಗಳು, ಅಂದರೆ ನಮ್ಮ ಭೂಮಿ ಬಿಟ್ಟು ಹೊರಗಡೆ ಸುತ್ತಾಡಿರೋ ಅನುಭವಗಳು ಹೆಚ್ಚಾಗೈತೆ. ಹಾಗಾಗಿ ಅವರನ್ನು ಕೂರಿಸ್ಕೊಂಡು ಅನುಭವಗಳು ಯಾವ ಥರ ಇದೆ, ಯಾವ ಥರ ಒಂದು ದೃಶ್ಯಗಳು ಎಲ್ಲೆಲ್ಲಿ ಹೋಗಿ ಬಂದಿದ್ದರು, ಸೊ ಇವುಗಳನ್ನ ಫಸ್ಟ್ ಅವ್ರ ಜೊತೆ ಕನ್ನಡದಲ್ಲಿ ಮಾತಾಡ್ತೀನಿ. ಅದಾದಮೇಲೆ ಗುರುಗಳು ಕೂಡ ಮಾತಾಡ್ತಾರೆ. ಸೊ ಫಸ್ಟ್ ಅವರನ್ನು welcome ಮಾಡ್ಕೊತೀನಿ. ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಸೊ ಈಗ ಎಸ್ ಎಮ್ ಎಸ್ ಮೆಡಿಟೇಷನಲ್ಲಿ ನೀವು ಯಾವ ಥರ ಜಾಯಿನ್ ಆದ್ರಿ, ಸೊ ತಸ್ಮೈ ಗುರುಗಳು ನಿಮಗೆ ಯಾವ ಯಾವ ರೀತಿ ಒಂದು ಏನೆಲ್ಲ ಒಂದು ವಿಚಾರಗಳನ್ನ ತಿಳಿಸ್ಕೊಟ್ಟವ್ರೆ ಮತ್ತು ಏನೆಲ್ಲ ಅನುಭವಗಳಾಗೈತೆ, ಚಿಕ್ಕದಾಗಿ ನಿಮ್ಮ ಪರಿಚಯ ಮಾಡಿಕೊಡಿ ನಮ್ಮ ವೀಕ್ಷಕರಿಗೆ.
ನನ್ನ ಹೆಸರು ತೇಜಸ್ವಿನಿ. ನಾವು ಉತ್ತರ ಕರ್ನಾಟಕದವರು, ರಾಣೆಬೆನ್ನೂರಿನವರು. ಮೊದಲು ನಮ್ಮ ಮನೆಯವರು ತಸ್ಮೈ ಮೆಡಿಟೇಷನಿಗೆ ಬಂದರು. ಯೂಟ್ಯೂಬ್ನಲ್ಲಿ Swadesh media ಚಾನಲ್ನಲ್ಲಿ ಹುಡುಕ್ತಾ ಹುಡುಕ್ತಾ ಈ ಮೆಡಿಟೇಷನ್ ಅವರಿಗೆ ದೊರಕ್ತು. ನಂತರ ಅವರು ಒಂದು ಸೈಕಲ್ ಮುಗಿಸಿದ್ರು. ನನಗೆ ಅವಾಗ ಅದ್ರ ಬಗ್ಗೆ ಏನೂ ಇಂಟ್ರೆಸ್ಟ್ ಇರಲಿಲ್ಲ, ಯಾಕಂದ್ರೆ ಬೇಗ ಹೇಳ್ಬೇಕಾಗತ್ತಂತಂದು ನಾನು ಬೇಡ ಅಂತ ಹೇಳಿದ್ದೆ. ಆದರೂ ಒಂದು ಕ್ಲಾಸ್ ಕೇಳು ಅಂತ ಅವ್ರು ಹೇಳಿದ್ದಕ್ಕೆ ನಾನು ಒಂದು ಕ್ಲಾಸ್ ಕೇಳಿದೆ. ಭಾಳ ಇಂಟ್ರೆಸ್ಟಿಂಗ್ ಆಗಿತ್ತು ಆ ಕ್ಲಾಸು.
ಹ್ಞೂ
ಹಾಗಾಗಿ ಎರಡನೇ ಸೈಕಲ್ಗೆ ನಾವು ಆಶ್ರಮದಲ್ಲೇ ಗುರುಗಳ ಎದುರಿಗೇ ಮೆಡಿಟೇಷನ್ನ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ ಸೊ ಈಗ ಮೆಡಿಟೇಷನ್ ನೀವು ಎಷ್ಟು ಈಗ ಅಂದಾಜು ಎಷ್ಟು ದಿವಸ ಆಗಿರ್ಬೋದು ನೀವು ಶುರು ಮಾಡಿ?
ನಮ್ದು ಇದು ಮೂರನೇ ಸೈಕಲ್ ಸರ್. ಮೂರು ತಿಂಗ್
ಅಂದರೆ ಎಷ್ಟು ಒಂದು ಸೈಕಲ್ ಅಂದರೆ ಎಷ್ಟು ದಿನ ಆಗುತ್ತೆ?
ನಲವತ್ತೊಂದು ದಿವ್ಸದ ಒಂದು ಸೈಕಲ್ಲು, ಹದಿನೈದು ದಿವ್ಸದ ಫಾರ್ಟಿ ಒನ್ ಡೇಸ್, ಹದಿನೈದು ದಿವ್ಸದ ಗ್ಯಾಪ್ ಪೀರಿಯಡ್ ಇರುತ್ತೆ.
ಫಾರ್ಟಿ ಏಯ್ಟ್ ಡೇಸ್. ಹಾಂ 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 ನಲವತ್ತೊಂದು ದಿನ ನಲವತ್ತೊಂದು ದಿನ ನಲವತ್ತೊಂದು ದಿನ ಈ ಥರ ಮೂರನೇ ಸೈಕಲ್ ಇದು.
ಹೌದು ಸರ್.
ಸೊ ಈಗ ಫಸ್ಟ್ ಅನುಭವ ನಿಮ್ಮದು ಎಲ್ಲೆಲ್ಲಿ ಅಂದರೆ ಫಸ್ಟ್ ಬಿಗಿನಿಂಗೇ ನೀವು ಮೆಡಿಟೇಷನ್ ಮಾಡಬೇಕಾದಾಗ ಏನು ಅನುಭವ ಫಸ್ಟ್ ಆಗಿದ್ದು ನಿಮಗೆ?
ಫಸ್ಟಿಗೆ ನನಗೆ ನಮ್ಮೂರ ಹತ್ರ ಇರೋ ಕದರ್ಮಂಡ್ಲಿಗೆ ಕಾಂತೇಶ ಅಂತ, ಹನುಮಂತಗೆ ಕದರ್ಮಂಡ್ಲಿಗೆ ಕಾಂತೇಶ ಅಂತ ಹೇಳ್ತಾರೆ.
ಹ್ಞೂ
ಅವರೇ ನನಗೆ ಮೊದಲು ಕಾಣಿಸ್ಕೊಂಡಿದ್ದು.
ಹ್ಞೂ
ಅವ್ರ ಆಕಾರ ಬಹಳ ಬೃಹತ್ತಾಗಿತ್ತು.
ಹ್ಞೂ
ಅವರು ನಾನಿಷ್ಟು ದೊಡ್ಡವನಿದ್ದೀನಿ, ಇಷ್ಟು ಬೆಳ್ಳಗಿದ್ದೀನಿ, ಆದರೂ ಸಹ ನನ್ನನ್ನು ಇಷ್ಟು ಸಣ್ಣ ದೇವಸ್ಥಾನದಲ್ಲಿ ಕಪ್ಪಗೆ ಮೂರ್ತಿ ಮಾಡಿ ಪೂಜೆ ಮಾಡ್ತಾ ಇದ್ದಾರೆ ಅಂತ ಹಿಂದಿ ಒಳಗೆ ಮಾತಾಡಿದ್ರು ಅವರು.
ಹ್ಞೂ ಓಕೆ, ಆಂಜನೇಯ ಸ್ವಾಮಿಗಳು ಡೈರೆಕ್ಟಾಗಿ.
ಆಂಜನೇಯ ಸ್ವಾಮಿ ಡೈರೆಕ್ಟಾಗಿ ಮಾತಾಡಿ ಪೂರ್ತಿ ವೈಟ್ ಆಗಿದ್ದರು,
ಸೊ ಅವರು ವೈಟಾಗಿ ಕಾಣಿಸಿದ್ರ ನಿಮಗೆ? ಆಕಾರ ತುಂಬ ಈಗೇನು ನಾವು ಫೋಟೋದಲ್ಲಿ ನೋಡ್ತೀವಿ.
ತುಂಬ ದೊಡ್ಡದು. ಅಲ್ಲಿ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಚಪ್ಪಲಿ ಮಾಡಿಡ್ತಾರೆ ಸರ್. ಆ ಚಪ್ಪಲಿ ಸವಕಳಿ ಬರುತ್ತಾ, ಪ್ರತಿ ವರ್ಷ ಚೇಂಜ್ ಮಾಡ್ತಾರೆ.
ಹಾಂ ಹಾಂ ಹಾಂ,
ಅವರು ಆ ಚಪ್ಪಲಿ ಹಾಕೊಂಡವ್ರು. ಆ ಚಪ್ಪಲಿ ಬಹಳಷ್ಟು ದೊಡ್ಡದಿದೆ, ಭಾಳ ದೊಡ್ಡದು.
ಹೌದಾ? ಸೊ ನಾವೇನೀಗ ರೆಗ್ಯುಲರ್ ಫೋಟೋಸಲ್ಲಿ ನೋಡ್ತೀವಿ ಆಂಜನೇಯನ, ಸೇಮ್ ರೂಪನಾ ಇಲ್ಲ ಬೇರೆ ಥರನಾ?
ಅದೇ ರೂಪನೇ, ಬೃಹತ್ತಾಗಿತ್ತು, ಅದೇ ದೊಡ್ಡ ರೂಪ.
ಸೇಮ್ ಅದೇ ರೂಪನ. ಹಾಂ ಹಾಂ. ಅಂದರೆ ಎಷ್ಟು ಹಾಕ ಎಷ್ಟು ಹೈಟ್ ನಾವು ಅಂದ್ಕೊತೀವಿ ಅಂದರೆ?
ಅಲ್ಲಿ ಮುಂದೆ ಗೋಪುರ ಏನೈತಲ್ಲ ಸರ್, ಅದಕ್ಕಿಂತ ಹೈಟ್ ಇದ್ರು.
ಹಾಂ
ಆ ದೇವಸ್ಥಾನದಲ್ಲೇ ಸಿಕ್ಕಿದ್ದು.
ಹಾಂ ಹಾಂ ಓಕೆ.
ಆ ಗೋಪುರಕ್ಕಿಂತ ಎತ್ತರ ಇದ್ರು. ಆ ಗೋಪುರನ ಕಾಲಿನಲ್ಲಿ ದಾಟ್ಕೊಂಡು ಹೋದರು ಅಷ್ಟು ಸುಲಭವಾಗಿ.
ಓಹೋ ಹೋ, ಅಂದರೆ ತುಂಬ ದೈತ್ಯವಾಗಿ ಕಾಣಿಸಿದ್ದಾರೆ.
ತುಂಬ ದೈತ್ಯವಾಗಿದ್ದರು.
ಸೂಪರ್, ಒಳ್ಳೆ ಅನುಭವ ನಿಮಗೆ. ಅದಾದಮೇಲೆ ನೀವು ಭೂಮಿ ಬಿಟ್ಟು ಹೊರಗಡೆ ಎಲ್ಲ ಬೇರೆ ಕೆಲವೊಂದಷ್ಟು ಗ್ಯಾಲಕ್ಸಿಗಳು ಮತ್ತು ಬೇರೆ ಗ್ರಹಗಳಿಗೆಲ್ಲ ಹೋಗಿ ಬಂದಿದ್ದೀನಿ ಅಂತ ಹೇಳಿದ್ರಿ.
ಹೌದು ಸರ್.
ಅದು ನಮಗೂ ಕೂಡ ಆಶ್ಚರ್ಯ, ಇದು ಇಷ್ಟು ಜಲ್ದಿ ಇಷ್ಟು ಸ್ಪೀಡಾಗಿ ನೀವು, ಬೇರೆಯವರು ಯಾರೂ ಇಷ್ಟು ಸ್ಪೀಡಾಗಿ ಆಗಿಲ್ಲ, ಬಟ್ ನೀವು ಹೋಗಿದ್ದೀರಾ. ಸೊ ಯಾವ ತಿರ್ ಯಾವ ರೀತಿ ಅದೊಂದು ಅನುಭವ ನಿಮ್ದು? ಯಾವ ಒಂದು ಎಸ್ ಎಮ್ ಎಸ್ ಮೆಡಿಟೇಷನಲ್ಲಿ ನೀವು ಶುರುವಾಗಿದ್ದು ಆ ಥರ ಹೋಗೋದು?
ಬರ್ತಾ ಬರ್ತಾ ಮೂರನೇ ಸೈಕಲ್ನಲ್ಲಿ ನನಗೆ ಗ್ಯಾಲಕ್ಸಿಯಲ್ಲಿ ಹೋಗೋ ಅನುಭವ ಆಯಿತು.
ಹಾಂ
ಪ್ರತಿ ದಿವಸ ಸೂರ್ಯ ಲೋಕ, ಚಂದ್ರಲೋಕಕ್ಕೆಲ್ಲ ಗುರುಗಳು ಕರ್ಕೊಂಡು ಹೋಗ್ತಾರೆ.
ಹ್ಞೂ
ಅಲ್ಲೆಲ್ಲ ದೇವರುಗಳ ದರ್ಶನ ಆಗುತ್ತೆ.
ಹ್ಞೂ
ನನಗೆ ಆಶ್ರಮದಲ್ಲಿ ಐದು ದಿವಸ ಇದ್ದಾಗನೇ ಭಾಳಷ್ಟು ದೇವರುಗಳ ದರ್ಶನ ಆಯಿತು.
ಹ್ಞೂ ಹ್ಞೂ ಹ್ಞೂ
ಮಂಜುನಾಥ ಸ್ವಾಮಿ, ಅನ್ನಪೂರ್ಣೇಶ್ವರಿ, ಆಮೇಲೆ ಲಕ್ಷ್ಮಿ, ಕೊಲ್ಹಾಪುರ ಮಹಾಲಕ್ಷ್ಮಿ, ಆಮೇಲೆ ನಮ್ಮದು ಮನೆ ದೇವ್ರ ತ್ರಯಂಬಕೇಶ್ವರ, ತುಳಜಾಭವಾನಿ, ಅವರು ಎಲ್ಲರೂ ದರ್ಶನ ಕೊಟ್ಟರು.
ಹ್ಞೂ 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 ಸೂಪರ್.
ನಾವು ನಾರ್ಮಲ್ ದೇವಸ್ಥಾನಕ್ಕೆ ಹೋದ್ರೆ ನಮಗೆ ಯಾವ ದೇವ್ರ ದರ್ಶನವೂ ಸಿಗಲ್ಲ. ನಾವು ಇವನ್ ದೇವ್ರ ಹತ್ರ ಮಾತಾಡ್ಲೂಬೋದು ಮೆಡಿಟೇಷನ್ನಲ್ಲಿ.
ಹ್ಞೂ ಹೌದಾ? ಸೂಪರ್ ಮೇಡಮ್. ಮತ್ತು ಅಷ್ಟೊಂದು ಒಂದು ಇದಿದೆ, ಒಂದು ಅಂದರೆ ತುಂಬ ಹತ್ರ ರೀಚ್ ಆಗ್ತೀವಿ ನಾವು.
ಹೌದು.
ಸೊ ಈಗ ನೀವು ಅಂದರೆ sun meditation, star meditation, moon meditation, ಇವುಗಳಲ್ಲಿ ಯಾವ ಮೆಡಿಟೇಷನ್, ಸನ್ ಮೆಡಿಟೇಷನ್ನಲ್ಲಿ ಈ ಥರ ಹೋಗಿದ್ದ ಇಲ್ಲ ಎಲ್ಲದರಲ್ಲೂ ಹೋಗಿದ್ದೀರಾ?
ಹಾಂ, ಮೆಡಿಟೇಷನ್ ಎಸ್ ಎಮ್ ಎಸ್ ಅಂತ ಹೇಳ್ತಾರೆ ಸರ್.
ಹಾಂ
ಅವರು ಗುರೂಜಿನ ಕರ್ಕೊಂಡು ಹೋಗ್ತಾರೆ.
ಹಾಂ ಓಕೆ, ಹಾಂ, ಸೂಪರ್.
ಸೂರ್ಯಲೋಕಕ್ಕೆ ಹೋಗಿದ್ದೀನಿ, ಚಂದ್ರಲೋಕಕ್ಕೆ ಹೋಗಿದ್ದೀನಿ, ಶಾಂಬಲಕ್ಕೆ ಹೋಗಿದ್ದೀನಿ, ಬೇರೆ ಗ್ಯಾಲಕ್ಸಿಗೂ ಹೋಗಿದ್ದೀನಿ.
ಹ್ಞೂ ಈಗ ನಾವು ಫಸ್ಟ್ ನಿಮ್ಮ ಮನೆ ದೇವ್ರ ಹತ್ರ ಹೋಗಿದ್ದು ಅನುಭವ, ಹಾಂ, ಅದು ಎಷ್ಟು ವರ್ಷದಿಂದ ನೀವು ನಿಮ್ಮ ಮನೆ ದೇವರನ್ನ ಪೂಜೆ ಮಾಡ್ತಿರ್ತೀರ, ಅವರನ್ನು ಡೈರೆಕ್ಟಾಗಿ ನೀವು ನೋಡಿದಾಗ ನಿಮ್ಗಾಗಿದ್ದ ಅನುಭವ ಏನು? ಮಾತಾಡಿದ್ರಾ ಅವನಾದರೂ?
ಮಾತಾಡಿದ್ವಿ ಸರ್. ಅಂದ್ರೆ ಕೈ ಮುಗಿದೆ ಅವ್ರು ಆಶೀರ್ವಾದ ಮಾಡಿದರು.
ಹಾಂ, ಓಕೆ, ಸೂಪರ್.
ದೀರ್ಘ ಸುಮಂಗ್ಲಿ ಭವ, ದೀರ್ಘಾಯುಷ್ಮಾನ್ ಭವ ಅಂಥೇಳಿ ಆಶೀರ್ವಾದ ಕೇಳ್ಕೊಂಡ್ವಿ.
ಹಾಂ ಹಾಂ
ಈಗೇನು ಹೋಗ್ತಾ ಇದ್ದೀರಾ ಅದೇ ದಾರಿ ಕರೆಕ್ಟಾಗಿದೆ, ನೀವು ಅದೇ ದಾರಿಯಲ್ಲಿ ನಡ್ಕೊಂಡು ಹೋಗ್ರಿ ಅಂತ ಅವರು ಆಶೀರ್ವಾದ ಮಾಡಿದ್ರು.
ಹಾಂ, ಆಶೀರ್ವಾದ ಮಾಡಿ ಹೇಳಿದ್ರು.
ನಮಗೆ ದೇವಸ್ಥಾನದಾಗ ದೇವ್ರು ಕಂಡಿಲ್ಲ ಸರ್. ಈ ಮೆಡಿಟೇಷನಲ್ಲಿ ಸೂರ್ಯಲೋಕದಲ್ಲಿ ಎಲ್ಲ ದೇವ್ರುಗಳು ಸಿಕ್ಕಿದ್ದಾರೆ.
ಓಕೆ. ಸೊ ಯಾವ ಥರ ಅವ್ರ ರೂಪ ನೀವೇನು ಫೋಟೋದಲ್ಲಿ ನೋಡಿರ್ತೀರ ಅದೇ ರೂಪನ?
ಅದೇ ರೂಪ ಸರ್ ನನಗೆ ಕಂಡಿದ್ದು.
ಅದೇ ರೂಪದಲ್ಲಿ ಕಾಣಿಸಿದ್ದಾರೆ.
ಹ್ಞೂ
ಹಾಂ ಹಾಂ. ಸೊ suryaloka ಅಂತ ಹೇಳಿದ್ರಿ, ಆ ಸೂರ್ಯಲೋಕದಲ್ಲಿ ಇವಾಗ ಎಲ್ಲ ದೇವತೆಗಳು ಅಲ್ಲಿ ಇರ್ತಾರ?
ಹೌದು ಸರ್, ಎಲ್ಲರೂ ಅಲ್ಲೇ ಇರೋದು, ಎಲ್ಲರೂ ಅಲ್ಲೇ ಇರೋದು.
ಎಲ್ಲರೂ ಅಲ್ಲೇ ಇರೋದು. ಸೊ ಇದರಲ್ಲಿ ಇನ್ನೊಂದು ಪ್ರಶ್ನೆ ಮೇಡಮ್, suryaloka ಅಂದರೆ ನಮಗೆ ಈಗ ನಾವೇನು ನೋಡ್ತೀವಿ ಸೂರ್ಯನ, ಬೆಳಗ್ಗೆ ಎದ್ದು ಕೂಡಲೇ ಸೂರ್ಯನ ನೋಡ್ತೀವಿ.
ಹ್ಞೂ
ಸೊ ಇದೇ ಸೂರ್ಯನ ಆ ಲೋಕ, ಸೂರ್ಯನ ಒಳಗಡೆ ಏನಾನ ಆ ಥರ suryaloka ಇದೆಯಾ, ಇಲ್ಲ ಇದು ಬಿಟ್ಟು ಬೇರೆ ಇನ್ಯಾವುದಾದ್ರೂ ಬೇರೆ ಕಡೆ suryaloka ಇರೋದಾ? ಕನ್ಫ್ಯೂಸ್ ಇದೆ ನಮಗೆ.
ಸರ್, ಅದ್ರ ಬಗ್ಗೆ ನಾನು ಜಾಸ್ತಿ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಗುರೂಜಿ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ.
ಹಾಂ, ಓಕೆ.
ಇದು suryaloka ಅಂತ ಅವ್ರು ಹೇಳಿದ್ದು, ಎಸ್ ಇದು suryaloka ಅಂತ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅಲ್ಲಿ ಎಲ್ಲನೂ ಇದೆ ಸರ್. ಇಲ್ಲಿ ಹಾಗೆ ನದಿಗಳಿದ್ದಾವೆ, ಸಮುದ್ರ ಇದೆ, ಬೆಟ್ಟ ಗುಡ್ಡ ಇದೆ, ಗಿಡಗಳಿದ್ದಾವೆ.
ಹ್ಞೂ
ಆದ್ರೆ ಇಲ್ಲಿಕ್ಕಿಂತ ಎಲ್ಲ ಕ್ಲೀನ್ ಆಗೈತಿ.
ಹ್ಞೂ
ಕಲರ್ಸ್ ಹೂಗಳು ಭಾಳ ಇಷ್ಟಿಷ್ಟೇ ಗಿಡಗಳಿರ್ತಾವೆ, ಆದ್ರೆ ಕಲರ್ ಕಲರ್ ಹೂವು ಆ ವೆರೈಟಿ ಬಹಳಷ್ಟು ಸುಂದರವಾಗೈತಿ.
ಹ್ಞೂ ಚಿಕ್ಕ ಗಿಡ. Okay okay.
ಆಮೇಲೆ ಸೂರ್ಯಂದ ಸಿಂಹಾಸನ, ಅದು ಅವ್ರದ್ದು ಆಸ್ಥಾನ ಎಲ್ಲವೂ ಇದೆ.
ಹಾಂ, ಅಂದರೆ ಸೂರ್ಯದೇವ ಅವರನ್ನು ಪ್ರತ್ಯಕ್ಷವಾಗಿ ನೋಡ್ಬೋದು.
ಹಾಂ, ನೋಡ್ಬೋದು.
ಸೊ ನಾನು ಗುರುಗಳ ಹತ್ರ ಮಾತಾಡ್ಬೇಕಾ, ಇದ್ರ ಬಗ್ಗೆ ಕ್ಲಾರಿಟಿ ತಗೋತೀನಿ, ಇದೇ ಸೂರ್ಯಲೋಕನ ಇಲ್ಲ ಇನ್ಯಾವುದಾದ್ರೂ ಬೇರೆ ಇದೆಯಾ ಅಂತ.
ಆಯ್ತು ಸರ್,
ಸೊ ನೀವಂತೂ ನೀವು ಹೋದಾಗ ಗುರುಗಳು ನಿಮಗೆ ತಿಳಿಸಿರೋದು ಇದೇ suryaloka ಅಂತ.
ಇದೇ suryaloka ಅಂತ.
ಸೂರ್ಯಲೋಕದಲ್ಲಿ ಈಗ ನೀವು ಹೇಳಿದ್ರಿ ಸಮುದ್ರಗಳಿದೆ ಅಂತ.
ಹೌದು,
ಸೊ ಸಮುದ್ರ ಅಂದರೆ ಇವಾಗೇನು ನಾವು ಭೂಮಿಯಲ್ಲಿ ನಾವು ನೋಡ್ತೀವಿ ಸೇಮ್ ಅದೇ ರೀತಿನ
ನಾವು ನೋಡ್ತಿರಲ್ಲ ಅದೇ ಥರ ಸಮುದ್ರ ಸರ್, ಸೇಮ್ ಸೇಮ್ ಅದೇ ಥರ ಐತೆ. ಅದರೊಳಗೆ ಎಲ್ಲ ಜಲಚರಗಳೇ ಇದಾವು, ಎಲ್ಲವೂ ಇದಾವು.
ಜಲಚರಗಳಿರ್ತವೆ. ಓಕೆ. ಆ ನೀರು ಏನಾದರೂ ಸ್ವೀಟ್ ನೀರು ಇರುತ್ತಾ, ಯಾವ ಥರ ಇರುತ್ತೆ ಆ ನೀರು?
ಅಂದ್ರೆ ಈಗ ನಾವು ಮಾನವರಲ್ಲ ಸರ್, ಅಲ್ಲಿ ಹೋಗಿ ಉಗುಳಿ ಹೊಲಸು ಮಾಡಬಾರ್ದು ಅಂತ ನಾ ಬಾಯಾಗ ಹಾಕೊಳ್ಳಿಲ್ಲ.
ಹಾಂ,
ಬಟ್ ಗುರುಜಿ ಹೇಳಿದ್ರು ಎಲ್ಲ ಸಮುದ್ರದ ನೀರು ಉಪ್ಪಾಗೇ ಇರುತ್ತೆ ಅಂತ ಹೇಳಿದ್ರು ಅವರು.
ಓಕೆ. ಅದು ಉಪ್ಪು ನೀರೇ ಮತ್ತೆ.
ಅದು ಉಪ್ಪು ನೀರೇ.
ಸೊ ನದಿಗಳು ಇರ್ಬೋದಾ ಮತ್ತೆ?
ನದಿಗಳು ಇದಾವೆ ಸರ್, ನದಿಗಳನ್ನು ನೋಡಿದ್ದೀನಿ.
ಓಕೆ.
ಬೆಟ್ಟ ಗುಡ್ಡ ಎಲ್ಲ ಹಿಮಾವೃತ ಆಗಿರ್ತಾವು, ಗಿಡಗಳೆಲ್ಲ ಬಹಳಷ್ಟು ಕಲರ್ಫುಲ್ ಇದಾವು, ಬಹಳಷ್ಟು ಚೆನ್ನಾಗಿದ್ದಾವು, ಸಣ್ಣವು ಇದಾವು, ದೊಡ್ಡವು ಇದಾವು.
ಹಾಂ. ಹ್ಞೂ ಹ್ಞೂ
ಈ ಭೂಲೋಕದಲ್ಲಿ ಏನಿದೆ ಅದಕ್ಕಿಂತ ಎಲ್ಲ ಉತ್ಕೃಷ್ಟವಾಗಿ ಅಲ್ಲಿ ಸಿಗುತ್ತೆ ನಮಗೆ, ಇನ್ನೂ ಚೆನ್ನಾಗಿದೆ.
ಇನ್ನೂ ಬ್ಯೂಟಿಫುಲ್ ಆಗಿದೆ. ಹಣ್ಣುಗಳು ಇವೆಲ್ಲ ಸೊ ಬಿಡ್ತವೆ.
ಹಣ್ಣುಗಳು ಇದಾವೆ ಸರ್, ದಾಳಿಂಬ್ರೆ ಹಣ್ಣು ಸಿಕ್ಕಿತ್ತು.
ಹೌದಾ?
ಅಲ್ಲಿ ಗುರೂಜಿ ತಿನ್ಬೇಡ ಅಂತ ಹೇಳಿದ್ರು, ನಿಮಗೆ ಅದನ್ನು ಡೈಜೆಸ್ಟ್ ಮಾಡೋಕ್ಕಾಗಲ್ಲ, ನೀವಿನ್ನೂ ಅಷ್ಟು ಸ್ವಚ್ಛವಾಗಿಲ್ಲ, ಶುದ್ಧವಾಗಿಲ್ಲ ಅಂಥೇಳಿ.
ಯಾಕೆ? ಹಾಂ ಹಾಂ. ಓಹೋ.
ಅದು ದಾಳಿಂಬೆ ಕಾಳು ನಮ್ಮ ಇದ್ರ ದೊಡ್ಡ ದೊಡ್ಡ ಶೇಂಗಾ ಕಾಳು ಇರ್ತಾವಲ್ಲ ಆ ಸೈಜಿಗಿತ್ತು, ನೋಡೋಕೆ ಇಷ್ಟೇ ಬಾಲ್ ಇದ್ದಷ್ಟು, ಅದ್ರ ಕಾಳು ಮಾತ್ರ ಬಹಳಷ್ಟು ದೊಡ್ಡದಿತ್ತು.
ಸೊ ಈಗೇನು ನಾವು ನೋಡ್ತೀವಿ, ಹ್ಞೂ ಹ್ಞೂ
ಅಲ್ಲಿ ನೀರು ಕುಡ್ದಿದ್ದೀನಿ ನಿನ್ನೆ ನಾನು, ಬಾಯಾರಿಕೆ ಆಗಿದ್ದಂತ ನೀರು ಬಹಳಷ್ಟು ಸ್ವೀಟ್ ಆಗೈತಿ.
ದಪ್ಪ ಇದೆ. ಸೊ ನಮಗೇನು ನದಿಗಳಲ್ಲಿ ನಾವೇನು ಕಾವೇರಿ ನದಿ ಇವೆಲ್ಲ ನೀರು ಕುಡಿತೀವಲ್ಲ,
ಹಾಂ, ಅದಕ್ಕಿಂತ ಬಹಳಷ್ಟು ಸ್ವೀಟ್ ಆಗೈತಿ. ಆ ರುಚಿ ಇಲ್ಲೆಲ್ಲೂ ಸಿಗಲ್ಲ ಸರ್, ಅದು ಆ ಥರ ಅಲ್ಲಿ ಸಿಗತ್ತೆ.
ಓಕೆ, ಆ ಥರದ ನೀರು. ಈ ಎಳೆನೀರು ಕುಡಿತೀವಲ್ಲ ಆ ಥರ ಇರ್ಬೋದಾ?
ಇಲ್ಲ, ಅದಕ್ಕಿಂತ ಟೇಸ್ಟ್
ಸೂಪರ್ ಸೂಪರ್. ಅಂದರೆ ಆ ಟೇಸ್ಟ್ ನೀವು ಅದನ್ನು ಬಿ ವರ್ಣನೆ ಮಾಡಿ ಹೇಳೋಕ್ಕಾಗಲ್ಲ.
ಅನುಭವಿಸೇ ಹೇಳಿ ತಿಳಿಬೇಕು. ಹೌದು, ಬಾಯ ಶಬ್ದಗಳಲ್ಲಿ ವರ್ಣಿಸೋಕ್ಕಾಗೋದಿಲ್ಲ.
ಸೊ ನಮಗದು ನೀವು ಹೇಳಿದಾಗ ಮತ್ತು ನಮಗೇನು ನಾವು ನೀರು ಕುಡಿತೀವಿ ಇದಕ್ಕಿಂತ ಶ್ರೇಷ್ಠವಾದ ನೀರು ನದಿ ನದಿ ನೀರ ನೀವು ಕುಡಿದಿದ್ದು.
ಚೆನ್ನಾಗಿದೆ, ಹೌದು. ನದಿ ನೀರು ಸರ್
ಸೊ ಆ ನದಿ ಎಷ್ಟು ದೊಡ್ಡದಿರ್ಬೋದು?
ತುಂಬ ದೊಡ್ಡದಿದೆ ಸರ್, ಅದು ಹೇಳೋಕ್ಕಾಗಲ್ಲ. ಆ ನದಿ ಸಮುದ್ರ ಸೇರೋ ಜಾಗವನ್ನು ನಾನು ನೋಡಿದೆ, ಅದೆಲ್ಲ ಫಲವತ್ತಾದ ಮಣ್ಣು.
ಹಾಂ ಹಾಂ
ಅಲ್ಲಿ ಸಹ ಇಲ್ಲಿ ಹೆಂಗೆ ಬೇರೆ ಬೇರೆ ಕೆಲಸ ಮಾಡೋಕೆ ಈಗ ಹೆಂಗೆ ಒಂದು ಯಾವ್ದಾರು ಡಿಪಾರ್ಟ್ಮೆಂಟ್ ಇದ್ರೆ ಎಲ್ಲ ಕೆಲಸನ ಡಿವೈಡ್ ಮಾಡ್ತಾರಲ್ಲ, ಹಂಗೆ ಅಲ್ಲೂ ಡಿವೈಡ್ ಮಾಡಿದ್ದಾರೆ.
ಓಕೆ.
ಅವ್ರವ್ರ ಕೆಲಸನ ಅವ್ರು ಮಾಡ್ತಾರೆ. ಬಟ್ ಯಾರೂ ಹಿಂಗೆ ಕೆಲಸ ಮಾಡ್ತಿರೋದನ್ನು ನಾನು ನೋಡಲಿಲ್ಲ.
ಹಾಂ,
ಬಟ್ ಅಲ್ಲಿ ವಾತಾವರಣ ನೋಡಿದೆ, ಈ ಥರ ಕೈ ಹಿಂಗೆ ಹಿಡ್ದಿದ್ದು ರೋಡ್ ಪಕ್ಕಕ್ಕೆ ಪೂರ್ತಿ ಬಣ್ಣಗಳೆಲ್ಲ ಬಹಳಷ್ಟು ಗಾಢವಾಗಿ ಬಹಳಷ್ಟು ಶೈನಿಂಗ್, Pink, dark pink colour.
ಓಕೆ. ಹ್ಞೂ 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 ಹ್ಞೂ
ರೋಡೆಲ್ಲ ಪ ಡಾರ್ಕ್ ಬ್ಲೂ, ಬ್ಲೂ ಅಂದ್ರೆ ಪರ್ಪಲ್, ಡಾರ್ಕ್ ಪರ್ಪಲ್ನಾಗ ಸ್ಮೂತ್ ರೋಡು.
ಬ್ಲೂ. ಓಕೆ, ಕಾಂಕ್ರೀಟ್ ರೋಡ್ ನಾವೇನು ನೋಡ್ತೀವಿ ಅದಕ್ಕಿಂತ.
ಆಮೇಲೆ ಅದಕ್ಕಿಂತ ಸ್ಮೂತ್ ರೋಡ್ ಸರ್.
ಓಕೆ,
ಅವೆಲ್ಲ ಗಾಜಿನ ಚಾರಿಯೇಟ್ ಇದಾವು ರಥಗಳಲ್ಲಿ, ಸೂರ್ಯನ ರಥ ಅವೆಲ್ಲ.
ಹಾಂ ಹಾಂ, ಓಕೆ, ಹಾಂ ಹಾಂ,
ಅಲ್ಲಿ ಒಂಚೂರು ಏನು ಕ್ರ್ಯಾಕ್ ಬರಲ್ಲ, ಹೋಗ್ತಾ ಮೂವ್ ಆಗ್ತಾ ಸೌಂಡ್ ಬರಲ್ಲ, ಅಷ್ಟು ಚೆನ್ನಾಗೈತಿ.
ಓಕೆ.
ನಾನು ಅದರೊಳಗೆ ಮೂವ್ ಆಗಿಲ್ಲ, ಬಟ್ ಹೋಗೋದನ್ನು ನೋಡಿದ್ದೀನಿ.
ಆ ರಥ ಹೋಗೋದು ನೋಡಿದ್ದೀರ?
ಗುರುಗಳು, ಹಾಂ ಗುರುಗಳು, ಅವ್ರ ಮಕ್ಕಳು, ಅವರ ಮನೆಯವರು ಹೋಗೋದನ್ನು, ಗುರುಮ ಅವರೆಲ್ಲ ನೋಡಿದ್ದೀನಿ, ಹೋಗೋದನ್ನು ನೋಡಿದ್ದೀನಿ.
ರಥದಲ್ಲಿ, ಆ ರಥದಲ್ಲಿ ಹೋಗೋದನ್ನ ನೋಡಿದ್ದೀರ? ಸೂಪರ್ ಸೂಪರ್, ಇದು ಒಳ್ಳೆ ಅನುಭವ. ಮತ್ತು ಹಂಗಿದ್ರೆ ಅಲ್ಲಿ ವೆಹಿಕಲ್ಸ್ ಅಂದರೆ ಇದೆ ರಥಗಳೇನೆ, ಕುದುರೆ ರಥಗಳ.
ರಥಗಳಿದ್ದಾವೆ ಸರ್, ಕುದುರೆ ಕುದುರೆಗಳಿದ್ದಾವೆ.
ಆಗಿನ ಕಾಲದಲ್ಲಿ ಈಗ ಶ್ರೀಕೃಷ್ಣ ಬರ ಭಗವಾನ್ ಅವರೆಲ್ಲ ರಥಗಳು ಓಡಿಸ್ತಾರಲ್ಲ, ಸೇಮ್ ಕುದುರೆಗಳಿದ್ದಾವೆ.
ಹಾಂ, ಆ ಟೈಪ್ ರಥಗಳೇ ಇದಾವೆ ಸರ್, ಸೇಮ್ ಅದೇ ಥರ ಇದ್ದಾವೆ. ಕುದುರೆಗಳು ಇದ್ದಾವೆ ಸರ್.
ಸೊ ನಮ್ಗಿಲ್ಲಿ ನಾವು ನೋಡ್ತೀವಲ್ಲ ಇದೇ ಕುದುರೆಗಳ.
ಹಾಂ ಸರ್, ಇದೇ ಥರ ಕುದುರೆಗಳಿದ್ದಾವೆ.
ಹಾಂ
ಆ ಸೂರ್ಯಲೋಕದ ಕಿಟಕಿಗಳೆಲ್ಲ ಬಹಳಷ್ಟು ಕಲಾ ಕೆತ್ತನೆಯಿಂದ ಕೂಡಿದವು.
ಹಾಂ,
ಗಾಳಿ ಬೆಳಕು ಬರಲಿಕ್ಕೆ ಬಹಳಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಲ್ಲೆಲ್ಲಿ ತ್ರೀ ಡಿ ಪೇಂಟಿಂಗ್ ನೋಡಿದೆ sir, sorry seven D painting.
ಹ್ಞೂ ಹ್ಞೂ Seven D ನಾವು ತ್ರೀ ಡಿಯಲ್ಲಿದ್ದೀವಿ ಈಗ.
ಹಾಂ, ಅದು ಮೀನು, ನಾವು ಇನ್ನೂ ತ್ರೀ ಡಿಯಲ್ಲಿದ್ದೀವಿ. ಅದು ಮೀನು ಮೂವ್ ಆಗ್ತಾ ಇರೋ ಹಂಗೆ ಕಾಣಿಸುತ್ತೆ ನಮಗೆ.
ಹಾಂ
ಇವ್ರು ಯಾಕೆ ಇಲ್ಲಿ ಮೀನನ್ನು ಇಟ್ಟು ಹಿಂಸೆ ಕೊಡ್ತಾ ಇದಾರ, ಗುರುಜಿ ಇದನ್ನೆಲ್ಲ ಮಾಡಬಾರ್ದು ಅಂತ ಹೇಳ್ಯಾರಂತ ಹತ್ರ ಹೋಗಿ ನೋಡಿದ್ರೆ ಅದು ಸೆವೆನ್ ಡಿ ಪೇಂಟಿಂಗು, ಮೀನಿನ ಪೇಂಟಿಂಗನ್ನು ಅಷ್ಟು ಇದು ಮಾಡಿದ್ದಾರೆ ಚಿತ್ರ ಸರ್.
ಹಾಂ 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 ಹಾಂ, ಅಂದರೆ ಅದು ಚಿತ್ರ. ಹ್ಞೂ
ಝೂಮರ್ ಭಾಳಷ್ಟು ಚೆನ್ನಾಗಿ ಝೂಮರ್ ಇದಾವೆ, ಭಾಳಷ್ಟು ದೊಡ್ಡ ದೊಡ್ಡ ಝೂಮರ್ಗಳು,
ಹ್ಞೂ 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 ಅಂದರೆ ನಾವು ದೊಡ್ಡ ದೊಡ್ಡ ಈಗ ಎಲ್ಲಾದರೂ ಒಂದು ಹೋಟೆಲ್ಸ್ಗಳಲ್ಲಿ ಬಿಟ್ಟಿರ್ತಾರಲ್ಲ ಆ ಥರ.
ಅದಕ್ಕಿಂತ ಸೂಪರ್ ಆಗಿದಾವೆ ಸರ್.
ಓಕೆ, ಅಂದರೆ ತುಂಬ ವೈಭವವಾಗಿದೆ ಇದು ಸೂರ್ಯಲೋಕ.
ಹೌದು, ಹಾಂ, ಸೂರ್ಯಲೋಕ
ಅಲ್ಲಿ ಜನಗಳು ನೋಡಿದ್ದೀರಾ ನೀವು?
ಇಲ್ಲ ಸರ್, ಸೂರ್ಯ ಸೂರ್ಯನ ಆಸ್ಥಾನ ಅಷ್ಟೇ ಅಷ್ಟೇ ನೋಡಿರೋದು, ಪಬ್ಲಿಕ್ ಯಾರೂ ಇಲ್ಲ, ನೋಡಿಲ್ಲ.
ಅಷ್ಟೇ, ಪಬ್ಲಿಕ್ ನೋಡಿಲ್ಲ. ಅಲ್ಲ, ಇದಾರಾ ಇಲ್ಲ ಅಲ್ಲಿ?
ಇದ್ದಿರ್ಬೋದು, ನಾನು ನೋಡಿಲ್ಲ, ನನಗೆ ಕಂಡಿಲ್ಲ.
ನಿಮಗೆ ಕಾಣಿಲ್ಲ. ಸೂಪರ್. ಅಂದರೆ ಈಗ ಅದೊಂದು ಅರಮನೆ ನೋಡಿದ್ರ ಅವರಿದ್ದಿದ್ದು ಅರಮನೆ.
ಹಾಂ ಹಾಂ ಸರ್, ಅರಮನೆ
ಸೊ ಅರಮನೆ ಅಂದರೆ ಯಾವ ಥರ, ನೀವು ಎಷ್ಟು ದೊಡ್ಡದಿರುತ್ತೆ, ಏನೈತೆ ಅದರಲ್ಲಿ?
ಅದು ಬಹಳಷ್ಟು ದೊಡ್ಡದಿರುತ್ತೆ ಸರ್.
ಹ್ಞೂ
ಎಲ್ಲನೂ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ.
ಹ್ಞೂ
ಎಲ್ಲ ಕಡೆ ಕಿಟಕಿ ಎಲ್ಲನೂ ಬಹಳಷ್ಟು ಕೆತ್ತನೆಯನ್ನು ಮಾಡಿರ್ತಾರೆ. ಎಲ್ಲದಕ್ಕೂ ಮೆಟ್ಲಿದಾವು.
ಹ್ಞೂ
ಅಲ್ಲೆಲ್ಲ ಭಾಳಷ್ಟು ಸುಂದರವಾಗೈತಿ.
ಹ್ಞೂ ಹ್ಞೂ
ಆಮೇಲೆ ಇಲ್ಲೇನು ಗುರುಗಳಿದಾರಲ್ಲ, ಅವ್ರ ಫೋಟೋನ ಅಲ್ಲಿ ಗೋಡೆ ಮೇಲೆ ತೋರಿಸಿದ್ರು, ನೋಡಿದೆ ನಾನು.
ಸೊ ಇದೆ ಅಲ್ಲಿ ಫೋಟೋ ಇದೆ ಗುರುಗಳದ್ದು.
ಹಾಂ, ಇವರು ಶ್ರೀನಾರಾಯಣ ಗುರುಗಳದ್ದಿದೆ, ನಾನು ನಡ್ಕೊತಿದ್ದೊಬ್ಬರು ಗುರುಗಳು ಅವ್ರದ್ದು ಇದೆ.
ಹಾಂ ಹಾಂ, ಹ್ಞೂ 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 ಹ್ಞೂ
ಅವರು ಎಲ್ಲ ಫೋಟೋಗಳು ಗುರುಗಳು, ಈ ರಮಣ ಮಹರ್ಷಿಗಳು ಅವರೆಲ್ಲರದ್ದು ಫೋಟೋ ಇದೆ ಸರ್ ಅಲ್ಲಿ,
ಸೊ ಅವರು ಅಲ್ಲಿ ಕೂಡ ಇದ್ದಾರೆ. ಹ್ಞೂ ಹ್ಞೂ ರಮಣ ಮಹರ್ಷಿಗಳ್ದಿತ್ತ.
ಅವ್ರದ್ದು ಇದೆ ಸರ್.
ಸೊ ಅವ್ರು ಇಲ್ಲೇನು ನಮಗೆ ಕಣ್ಣು ಕಾಣಿಸಿದ್ರು ಸೇಮ್ ಅದೇ ಆಕಾರ ಅವ್ರದ್ದು ಅಲ್ಲಿದೆ.
ಸೇಮ್ ಅದೇ ಫೋಟೋ. ಹಾಂ ಸರ್,
ಸೊ ತುಂಬಾ ಮತ್ತು ಅವರೆಲ್ಲ ಅಲ್ಲೇ ಇದ್ದಾರೆ ಅಂತ ಆಯಿತಾ?
ಅಲ್ಲೇ ಇದ್ದಾರೆ ಸರ್.
ಸೊ ಮತ್ತು ಇನ್ನೇನು ಬೇರೆ ಥರದ್ದು ನಾವು ಹೇಳ್ಬೋದು ಅಲ್ಲಿ ನೀವು? ಸೊ ಅರಮನೆಗೆ ಸಂಬಂಧಪಟ್ಟಂಗೆ ಏನೆಲ್ಲ ನೋಡಿದ್ರಿ ಅಲ್ಲಿ?
ಅರಮನೆಗೆ ಸಂಬಂಧಪಟ್ಟಂಗೆ ಅಲ್ಲಿ ಕ್ಲೀನ್ ಮಾಡೋಕೆ ಇಲ್ಲಿ ಹೆಂಗೆ ಕೆಲಸಗಾರ ಇದ್ದಾರೆ ಅಲ್ಲೂ ಮಾಡ್ತಾರೆ.
ಹ್ಞೂ
ಮತ್ತು ಅದೇ ಝೂಮರ್ ಬಹಳಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ರು ಸರ್.
ಹಾಂ, ಅಂದರೆ ಕೆಲಸ ಮಾಡೋರು ಯಾರು, ಆಳುಗಳು ಅಂತ ಇದ್ದಾರ?
ಅರಮನೆಗೆ ಹೋಗಿದ್ದೆ, ಆಳುಗಳಂತಲ್ಲ, ಅವರು ಎಲ್ಲ ಕಿರೀಟ ಹಾಕೊಂಡು ಓಡಾಡ್ತಾ ಇದ್ದಾರೆ ಸರ್. ಆ ಕಿರೀಟಗಳೆಲ್ಲ ಬಂಗಾರದ ಬಣ್ಣದ್ದಿತ್ತು.
ರಾಜರ ಥರ. ಹಾಂ
ಹಿಂಗೆ ಕೋಡು ಟಗರಿನ ಕೋಡು ಹಿಂಗೆ ಮುರುಟ್ಕೊಂಡಿರ್ತೈತಲ್ಲ ಆ ಟೈಪು, ಎತ್ತಿನ ಕೋಡು ಇರ್ತಾವಲ್ಲ ಆ ಥರದ ಕೋಡುಗಳನ್ನು ಹೊಂದ್ಕೊಂಡಿದ್ರು.
ಹೌದೌದು. ಹಾಂ ಹಾಂ.
ಡ್ರೆಸ್ ಅಂದ್ರೆ ಗಂಡ್ಮಕ್ಳು ಕೆಳಗೆ ಪಂಜೆ ಉಟ್ಕೊಂಡು ಆಭರಣಗಳನ್ನು ನಮ್ಮ ಥರನೇ ಧರಿಸ್ತಾರೆ ಅವರು.
ಓಕೆ. ಸೊ ಮೈಯೆಲ್ಲ ಆಭರಣಗಳು ಅಂದರೆ ಅವರು ಒಂದು ಒಂದು ಪಂಚೆ ಅಷ್ಟೇ ಹಾಕ್ಕೊಂತಾರೆ, ಇನ್ನು ಮಿಕ್ಕಿದ್ದೆಲ್ಲ ಆಭರಣ ಇರುತ್ತೆ.
ಹ್ಞೂ ಪಂಚೆ ಅಷ್ಟೇ ಗಂಡ್ಮಕ್ಳು ಹ್ಞೂ ಆಭರಣ ಇರುತ್ತೆ.
ಸೊ
ನಾವು ನಾನು ಗುರುಜಿ ಹೋಗ್ತಾ ಗುರುಜಿಗೆಲ್ಲ ಕೈ ಮುಗಿದು ನಮಸ್ಕಾರ ಮಾಡ್ತಾ ಹೋಗ್ತಾಯಿದ್ರು ಅವರು.
ಅವರು ಸೂಪರ್.
ನಾವು ಅವ್ರ ಹಿಂದೆ ಹೋಗ್ತಾಯಿದ್ವಿ. ಅಲ್ಲಿ ನಮ್ಮ ಸೂಕ್ಷ್ಮ ಶರೀರ ಥರನೇ ಜನ ಇದ್ದಾರೆ. ಅವರು ಮೆಡಿಟೇಷನ್ ಮಾಡ್ತಾ ಇಲ್ಲಿ ನಲವತ್ತೈದು ನಿಮಿಷ ಗುರುಗಳು ಏನು ವಹಿಸ್ತಾರೆ ಆ ಕೆಲಸವನ್ನು ಅಲ್ಲಿ ಮಾಡ್ತಾ ಇದ್ದಾರೆ ನಮ್ಮಂಥ ಜನಗಳು
ಓಕೆ. ಅಂದರೆ ಅಲ್ಲಿ ಕೂಡ ಗುರುಗಳು ಏನು ಅಲ್ಲಿರೋರಿಗೆ ಕೆಲಸ ವಹಿಸ್ತಾ ಇದ್ದಾರೆ.
ಕೆಲಸ ವಹಿಸಿದ್ದಾರೆ.
ಇದೊಂಥರ ನಂಬೋದು ತುಂಬ ಕಷ್ಟ, ಬಟ್ ಆದರೂ ಕೂಡ ನೀವು ಇದನ್ನು ನೋಡಿ ಬಂದಿದ್ದೀರ.
ನೋಡಿ ಬಂದಿದ್ದೀವಿ ಸರ್, ಅದು ಅನುಭವಿಸಿದರೆ ಗೊತ್ತಾಗುತ್ತೆ, ಅಷ್ಟು ಅನುಭವಗಳು ಸಿಗ್ತಾವೆ.
ಹಾಂ. Suryaloka ಅಂದರೆ ನಿಮ್ಮ ನಮಗೇನು ಭೂಮಿ ನಾವು ನೋಡ್ತೀವಿ, ಭೂಮಿ ತುಂಬ ದೊಡ್ಡದು ಅಂತ ನಾವಿಲ್ಲಿ ಈಗ ಕಣ್ಣಿಗೆ ನಾರ್ಮಲಾಗಿ, ಬಟ್ ಗ್ಯಾಲಕ್ಸಿಯಿಂದ ಹೊರಗಡೆಯಿಂದ ಹೋಗಿ ನೋಡಿದಾಗ ಭೂಮಿದೊಂದು ರೌಂಡ್ ಗೋಳಾಕಾರ ಅಂತ ಕಾಣಿಸುತ್ತೆ.
ಹಾಂ ಸರ್, ಹಾಂ ಸರ್.
ನೀವು suryaloka ನೋಡಿರೋದು ಅಲ್ಲಿ ಕೂಡ ಕಣ್ಣಿಗೆ ನಿಮಗೆ ತುಂಬ ದೊಡ್ಡದಾಗಿ ವಿಶಾಲವಾಗಿ ಕಾಣಿಸಿರ್ಬೋದು.
ನಾವು ಜಸ್ಟ್ ಹಿಂಗೊಂದು ಎಂಟ್ರಿ ರೌಂಡ್ ಇರುತ್ತೆ, ಅದರಿಂದ ಒಳಗೆ ಎಂಟ್ರಿ ಆಗ್ತಾವೆ.
ಹಾಂ,
ಅದು ಬಹಳಷ್ಟು ವಿಶಾಲವಾಗೈತೆ, ಅದೆಲ್ಲಿ ಮುಗಿತೈತಿ ಅಂತ ಗೊತ್ತಾಗಲ್ಲ, ಅದು ಹಂಗೆ ಹೋಗ್ತಾನೆ ಇರ್ತಾರೆ.
ಹೌದಾ?
ಅಲ್ಲಿ ಎಲ್ಲ ಗುಹೆಗಳಿದಾವೆ ಸರ್.
ಹ್ಞೂ
ಹಿಂದಿನ ಕಾಲದಲ್ಲಿ ರಾಜರು ಹೆಂಗೆ ಕೆಲವೊಮ್ಮೆ ತಪ್ಪಿಸ್ಕೊಳಕ್ಕೆ ಪಂಜ್ ಇಟ್ಕೊಂಡು ಇದನ್ನಿಟ್ಟು ಗುಹೆಗಳಿದ್ವಲ್ಲ, ಆ ಥರ ಎಲ್ಲ ಗುಹೆಗಳಿದಾವೆ ಸೂರ್ಯಲೋಕದಲ್ಲಿ.
ಹ್ಞೂ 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 ಸೂರ್ಯಲೋಕದಲ್ಲಿ.
ಅಲ್ಲೂ ಕೆಲವೊಂದು ರೂಮ್ನಲ್ಲಿ ಬಂಗಾರ ನೋಡಿದೆ, ಬೆಳ್ಳಿ, ವಜ್ರ ಅವು ಎಲ್ಲವೂ ಇದ್ದಾವೆ.
ಓಕೆ. ಹ್ಞೂ ಹ್ಞೂ ಸೊ ಅಲ್ಲೂ ಕೂಡ ಶೇಖರಣೆ ಮಾಡ್ತಾರೆ ಗೋಲ್ಡು.
ಅಲ್ಲೂ ಸಾಕಷ್ಟಿದೆ ಸರ್. ಹ್ಞೂ
ಈಗೇನು ನಾವು ನೋಡ್ತೀವಿ ಇದೇ ಗೋಲ್ಡಾ, ಇದಕ್ಕಿಂತ ಬೆಟರ್ ಇದೆಯಾ?
ಇದೇ ಗೋಲ್ಡ್ ಸರ್,
ಇದೇ ಗೋಲ್ಡೇ. ಸೊ ಇದೇ ಅಲ್ಲಿ.
ಇದೇ ಅಲ್ಲಿದೆ.
ಓಕೆ, ಹಾಕೋಬೋದಿತ್ತ ನೀವು?
ನನಗೆ ಗುರುಜಿ ತಗೋ ಅಂತಂದರು, ನನಗೆ ಬೇಡ ಗುರುಜಿ ನನಗೆ ಅಂತ ಹೇಳಿದೆ.
ಅಲ್ಲ, ತೊಗೊಂಡಿದ್ದಿದ್ರೆ ಹಾಕೊಂಬೋದಿತ್ತಲ್ವಾ?
ಅದು ಇಲ್ಲ ಸರ್, ನಾವು ಸೂಕ್ಷ್ಮ ರೂಪದಲ್ಲಿ ಇರ್ತೇವಲ್ಲ, ಮೋಸ್ಟ್ಲಿ ಹಾಕೋಕ್ಕಾಗಲ್ಲ ಅಲ್ಲೇ ಅಷ್ಟೇ.
ಹಾಂ, ಬಟ್ ಇಲ್ಲಿಗೆ ಬರೋದಿಲ್ಲ, ಅಲ್ಲಿ ಮಾತ್ರ ಹಾಕೋಬೋದಿತ್ತು ಅಷ್ಟೇ.
ಹ್ಞೂ
ಹ್ಞೂ. ಸೊ ಮತ್ತೆ ವಾಪಸ್ ಇಟ್ಟು ಬರಬೇಕಿತ್ತು. ಹ್ಞೂ.
ನಾವೆಲ್ಲ ದೂರದಿಂದ ನೋಡ್ತೇವೆ ಸರ್, ಏನು ಟಚ್ ಮಾಡೋಕೆ ನಮಗಿನ್ನೂ ಅವಕಾಶ ಇಲ್ಲ.
ಹೌದಾ?
ಹ್ಞೂ
ತುಂಬಾ ಒಂದು ರೀತಿ ಇದು ನಂಬೋದಕ್ಕೆ ತುಂಬ ಡಿಫ್ರೆಂಟ್ ಆಗೈತೆ ವಿಚಾರಗಳು ನಿಮ್ಮವು. ಸೂರ್ಯಲೋಕದಲ್ಲಿ ಇವಾಗ ನೀವು ನೋಡ್ದಂಗೆ ಗುರುಗಳು ಮತ್ತು ಒಂದು ರಥ ಹೋಗಿರೋದು ನೋಡಿದ್ರೆ, ಕುದುರೆಗಳು ನೋಡಿರ್ತೀರ, ಗಿಡ ಮರ ಪ್ರಾಣಿ ಪಕ್ಷಿಗಳನ್ನ ನೋಡಿದ್ದೀರ?
ಹಾಂ ಸರ್. ಹ್ಞೂ ಇಲ್ಲ ಇಲ್ಲ ಇಲ್ಲ.
ಪ್ರಾಣಿಗಳೇನು ಕಾಣಿಸಿಲ್ಲ, ಪಕ್ಷಿಗಳೇನು ಕಾಣಿಸಿಲ್ಲ, ಜಲಚರಗಳು ಕಾಣಿಸಿದಾವೆ ನೀರಲ್ಲಿ, ಮೀನುಗಳು.
ಹ್ಞೂ ಹ್ಞೂ ಹಾಂ, ಜಲಚರಗಳಿದಾವೆ ಇದಾವೆ. ಅದು ದೂರದಿಂದ ಸಮುದ್ರ ದಂಡೆಯಲ್ಲಿ ನಿಂತ್ಕೊಂಡೇ ನೋಡಿರೋದು.
ಹಾಂ ಹಾಂ, ಮೀನುಗಳು ನೋಡಿದ್ದೀರ.
ಹ್ಞೂ
ಸೊ ಈಗ ನೀರು ಎಲ್ಲ ನಮ್ಮ ಥರ ಇಲ್ಲಿ ಇವತ್ತು ಸಮುದ್ರದ ನೀರು ಯಾವ ಕಲರ್ ಬಣ್ಣ ಇದೆ, ಸೇಮ್ ಬಣ್ಣ, ಅದೇ ಬಣ್ಣ ಇದೆ.
ಅದೇ ಬಣ್ಣ ಇದೆ ಸರ್, ಅದೇ ಥರ ಸಮುದ್ರನೇ. ಆದರೆ ಇಲ್ಲಿಕ್ಕಿಂತ ಪೂರ್ತಿ ಸ್ವಚ್ಛವಾಗೈತಿ.
ಸೊ ಹಾಂ
ಸಮುದ್ರ ದಂಡೆಗೆ ಹೋಗ್ತಾ ಹೋಗ್ತಾನೆ ನಮಗೆಲ್ಲ ದೇವ್ರ ದರ್ಶನ ಆಗುತ್ತೆ.
ಹಾಂ
ಕುರುವತ್ತಿ ಮಲ್ಲಿಕಾರ್ಜುನ ಸ್ವಾಮಿ, ಕುರುವತ್ತಿ ಬಸವಣ್ಣ ಅವು ಎಲ್ಲವೂ ದರ್ಶನ ಆಗ್ತಾ ಹೋದ್ವು.
ಹ್ಞೂ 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 ಅಂದರೆ ಇವಾಗ ನಿಮ್ಮ ಮನೆ ದೇವರುಗಳು ಕೂಡ ಸೂರ್ಯಲೋಕದಲ್ಲಿದ್ದಾರೆ, ಅವ್ರನ್ನ ಅಲ್ಲೇ ನೋಡಿದ್ರಿ ನೀವು.
ಹೌದು, ಎಲ್ಲ ಅಲ್ಲೇ ನೋಡಿದ್ವಿ.
ಬೇರೆ ಇನ್ಯಾವ ದೇವರುಗಳು ನೋಡಿದ್ರೆ?
ಮತ್ತು ಮಹಾಲಕ್ಷ್ಮಿ, ಆಮೇಲೆ ವೆಂಕಟೇಶ್ವರ ಸ್ವಾಮಿ, ಪದ್ಮಾವತಿ.
ಹ್ಞೂ
ವೆಂಕಟೇಶ್ವರ ಸ್ವಾಮಿ ಪೂರ್ತಿ ವಜ್ರದಲ್ಲೇ ಇದ್ದರು, ಅವರಿಗೂ ನಮಸ್ಕಾರ ಮಾಡಿದೆ.
ಹ್ಞೂ ಹ್ಞೂ
ಪದ್ಮಾವತಿನ ನೋಡಬೇಕು ಅಂದೆ, ಪದ್ಮಾವತಿ ಹತ್ರ ಕರ್ಕೊಂಡು ಹೋದರು.
ಹ್ಞೂ
ಮಹಾಲಕ್ಷ್ಮಿ ನೋಡಿದೆ. ಆಮೇಲೆ ವೆಂಕಟೇಶ್ವರನ ಮೂರ್ತಿ ಎದೆ ಎದೆ ಮೇಲೆ ಲಕ್ಷ್ಮಿ ಐತಿ ಅಂತ ಹೇಳ್ತಾ ಇದ್ರು. ನಾನು ಅದನ್ನು ನೋಡಬೇಕು ಅಂದೆ.
ಹ್ಞೂ ಹ್ಞೂ ಓಕೆ,
ಆ ಕ್ಷಣಕ್ಕೆ ಎಲ್ಲ ವಜ್ರ ಹೋಗಿ ಅವ್ರದ್ದು ಎದೆ ಮೇಲೆ ಆ ಮೂರ್ತಿಯನ್ನು ನಾನು ನೋಡಿದೆ. ಅದಕ್ಕೂ ನಮಸ್ಕಾರ ಮಾಡಿದೆ ಸರ್.
Super super. ಅಂದರೆ ತುಂಬಾ ಇದೊಂದು ರೀತಿ ನಂಬೋದಕ್ಕೆ ತುಂಬ ಕಷ್ಟ ಐತೆ, ಬಟ್ ಈ ಥರದ ವಿಚಾರಗಳನ್ನ ಸೊ ಯಾರೂ ಇಲ್ಲ.
ಅಷ್ಟೇ. ಹೌದು ಸರ್. ನಾವು ಸಾಮಾನ್ಯ ಜನರು ಹೋಗಿ ಅಲ್ಲಿ ನೋಡ್ತೀವಿ ಅಂದರೆ ಯಾ ಅವಕಾಶ ಇಲ್ಲ ಸರ್.
ಹ್ಞೂ
ನಾವು ಈ ರೀತಿ ಹೋದ್ ನೋಡಿದಾಗ ನಮಗೆಲ್ಲ ವಿವರವಾಗಿ ಸಿಗುತ್ತೆ, ನೋಡ್ಬೋದು, ನಾವು ಅನುಭವಿಸ್ಬೋದು.
ಹ್ಞೂ ಸೊ ಸೂಕ್ಷ್ಮ ಶರೀರದಲ್ಲಿ ಇವುಗಳನ್ನೆಲ್ಲ ಆಪ್ಷನ್ ಇದೆ ನೋಡೋದಕ್ಕೆ.
ಹೌದು ಸರ್,
ಸೊ ಅವರೆಲ್ಲ ಆಶೀರ್ವಾದ ಮಾಡಿದ್ರು.
ಹೌದು.
ಸೊ ನಿಮಗೆ ಪದೇ ಪದೇ ಮತ್ತೆ ಇನ್ನೂ ಒಂದು ಸರಿ ಅಲ್ಲಿ ಹೋಗಬೇಕು ಅಂದರೆ ಹೋಗ್ಬೋದು ನೀವು,
ಹಾಂ, ಗುರುಗಳ ಕರ್ಕೊಂಡು ಹೋಗ್ಬೇಕು ಸರ್. ನಾನು ಹಿಂಗೆ ಹೋಗಕ್ಕೆ ಬರಲ್ಲ, ಡೈರೆಕ್ಟ್ ಹೋಗೋಕ್ಕಾಗಲ್ಲ.
ಡೈರೆಕ್ಟ್ ಹೋಗೋಕ್ಕಾಗಲ್ಲ.
ಗುರುಗಳ ಥ್ರೂನೇ ನಾವು ಹೋಗ್ಬೋದು.
ಸೊ ಅವ್ರು ಕರ್ಕೊಂಡು ಹೋದರೆ ಹೋಗ್ಬೋದು ನೀವು.
ಹೌದು.
ಮತ್ತೆ ಅವ್ರನ್ನ ಏನಾನ ಮಾತಾಡಿಸ್ಬೋದು, ಏನಾದರೂ ಇಲ್ಲಿಂದ ಸಮಸ್ಯೆಗಳು ಹೇಳ್ಬೋದು ಅವ್ರಿಗೆ.
ಹಾಂ, ಹೇಳ್ಬೋದು ಸರ್, ಅದಕ್ಕೆ ಪರಿಹಾರ ಹೇಳ್ತಾರೆ,
ಸೊ ಭೂಲೋಕದಲ್ಲಿ ಈ ಥರ ತೊಂದರೆ ಇದೆ, ಇದಕ್ಕೇನಾದರೂ ಪರಿಹಾರ ಮಾಡಿ ಅಂತ ಕೇಳ್ಬೋದಾ?
ಕೇಳ್ಬೋದು ಸರ್. ಆದ್ರೆ ಅವ್ರೇನು ಹೇಳ್ತಾರೆ, ನಿನ್ನ ಸಮಸ್ಯೆ ಏನೈತೆ ನೀನೊಬ್ಳು ಬದಲಿ ಆಗು, ಜಗತ್ತು ಅಂತಾನೆ ಬದಲಿ ಆಗತ್ತಂತ ಆ ಥರ ಹೇಳ್ತಾರೆ ಅವ್ರು.
ಸೊ ನಿಮ್ಮ ಪರ್ಸ್ನಲ್ ಸಮಸ್ಯೆಗಳೇನಿದ್ರು ಅದನ್ನು ಅವರು ನಿಮ್ಮ ಸಂಬಂಧಿಕರು ಇಲ್ಲ ನಿಮ್ಮ ಫ್ರೆಂಡ್ಸ್ದು ಯಾರ್ದನ ಕೇಳ್ಬೋದಾ ನೀವು?
ಕೇಳ್ಬೋದು ಸರ್. ಅಂದ್ರೆ ನಾವು ಮನೆ ಕಟ್ಸೋ ಬಗ್ಗೆ ಕೇಳಿದ್ವಿ, ಅದಕ್ಕೆಲ್ಲ ಪರ್ಮಿಷನ್ ಕೊಟ್ಟರು.
ಹಾಂ, ಓಕೆ.
ಯಾವ ರೀತಿ ಮಾಡ್ಬೇಕಂತ ಪ್ಲ್ಯಾನ್ ಎಲ್ಲ ಹೇಳಿದರು.
ಪ್ಲ್ಯಾನ್ ಕೂಡ ಹೇಳಿದ್ರಾ?
ಪ್ಲ್ಯಾನ್ ಕೂಡ ಹೇಳಿದರು, ನಿಮ್ಮ ಮನೆಯವ್ರು ಹಾಕ್ತಾರ, ನೀನು ತಲೆ ಕೆಡ್ಸ್ಕೊಬೇಡ ಅಂದರು.
ಓಕೆ.
ಆಮೇಲೆ ಮನೆ ಕಟ್ಟೋದೆಲ್ಲ ಲೋನ್ ತಗೋಬೇಕು ಸರ್, ಕಷ್ಟ ಆಗುತ್ತೆ ಅಂತೆಲ್ಲ ಗುರುಜಿ ಕೇಳಿದೆ.
ಹ್ಞೂ
ಅವರು ನೀವು ಹೂ ಎತ್ತದಂಗೆ ತೋರಿಸಿದ್ರು. ಒಂದು ಸೇವಂತಿಗೆ ಹೂವು ಎಷ್ಟು ಹಗುರವಾಗಿ ಎತ್ತಿರೋ ಅಷ್ಟು ಹಗುರವಾಗಿ ನಿಮ್ಮ ಮನೆ ಮುಗಿತೈತಿ, ನೀವೇನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದರು.
ಹ್ಞೂ ಹ್ಞೂ ಸೂಪರ್. ಮತ್ತು
ಅವ್ರು ಹೇಳಿದ ಡೇಟಿಗೆ ಟೈಮಿಗೆ ನಾವು ಮನೆ ಸ್ಟಾರ್ಟ್ ಮಾಡಿದ್ದೀವಿ ಸರ್. ಈಗ ಪ್ಲಿಂತ್ ಮುಗ್ದಿದೆ, ಸ್ಟಾರ್ಟ್ ಆಗಿದೆ ಸರ್.
ಹಾಂ, ಸೊ ಕೆಲಸ ಶುರು ಮಾಡಿದ್ದೀರಾ? ಓಕೆ. ಪ್ಲ್ಯಾನ್ ಬಂದು ಅಲ್ಲಿ ಈಗ ಈಗ ಮಹಾಲಕ್ಷ್ಮಿ ದೇವಿ ಹತ್ರ ನೀವು ಪ್ಲ್ಯಾನು ಅವರು ಹಾಕ್ಕೊಟ್ಟಿದ್ದ ಇಲ್ಲ ಗುರೂಜಿಯವರು ಹಾಕ್ಕೊಟ್ಟಿದ್ದು?
ಇಲ್ಲ ಇಲ್ಲ, ಗುರುಜಿನ ಪ್ರಪಂಚನೇ ಹಾಕೊಟ್ಟಿದ್ದು ಸರ್.
ಹಾಂ ಹಾಂ.
ಒಂದು ಸಲ ನಾನು ಸೂರ್ಯಲೋಕಕ್ಕೆ ಹೋದಾಗ ಪ್ರಪಂಚ ಬಂತು. ಪ್ರಪಂಚ ಅಂದ್ರೆ ಈಗ ಹೆಂಗೆ ಭೂಲೋಕ ಐತಲ್ಲ ಹಂಗೆ ಹಿಂಗೆ ಹಾಫ್ ಸರ್ಕಲ್ನಾಗ ಬಂತು.
ಹ್ಞೂ ಹ್ಞೂ
ನನಗೆ ಅದನ್ನು ತಬ್ಕೋಬೇಕು ಅಂತ ಅನ್ನಿಸ್ತು, ತಬ್ಕೊಂಡೆ.
ಹ್ಞೂ ಹ್ಞೂ
ನಾನು ಎಷ್ಟು ದಿವಸ ನನ್ನ ಮಗ, ನನ್ನ ಗಂಡ, ಅಪ್ಪ ಯಾರನ್ನ ತಬ್ಕೊಂಡಾಗೂ ಸಿಗ್ಲಾರ್ದಷ್ಟು ಸಂತೋಷ ನನಗೆ ಅಲ್ಲಿ ಸಿಕ್ತು.
ಹ್ಞೂ
ಅಂದ್ರೆ ನಾನು ನಂದೇ ಅದು ಅನ್ನೋ ಅಷ್ಟು ಕಣ್ಣೀರೆಲ್ಲ ಧಾರಾಕಾರವಾಗಿ ಹರಿಯೋಕೆ ಸ್ಟಾರ್ಟ್ ಆಯ್ತು ಸರ್.
ಓಕೆ.
ಅದಂತೂ ಅವಿಸ್ಮರಣೀಯ ನನಗೆ.
ಅಂದರೆ ಅದೊಂದು ಪ್ರಪಂಚ ಅಂದರೆ ಈ ಪ್ರಕೃತಿನ ಅದು
ಅದು ಹಿಂಗೆ ರೌಂಡೇ ಇತ್ತು ಸರ್. ನನಗೆ ಸಿಗೋದು ಹಾಫ್ ಸರ್ಕಲ್ ಅಲ್ಲ, ಭೂಮಿಗಿಂತ ಬಹಳಷ್ಟು ದೊಡ್ಡದು.
ಭೂಮಿ ಥರನೇ.
ನನಗೆ ಸಿಕ್ಕಿದ್ದು ಒಂದು ಸಣ್ಣ ಆರ್ಕ್ ಮಾತ್ರ, ಅದು ಬಹಳಷ್ಟು ವಿಸ್ತಾರವಾಗೈತಿ.
ಓಕೆ. ಹಾಂ ಹಾಂ ಹಾಂ. ಓಕೆ.
ಆಮೇಲೆ ಹೋಗೋ ಮುಂದೆ ಕೆಲವೊಮ್ಮೆ ಅಂತರಿಕ್ಷಕ್ಕೂ ಹೋಗಿದ್ವಿ ಸರ್ ನಾವು.
ಹಾಂ ಹಾಂ.
ಕರ್ಕೊಂಡು ಹೋಗೋವಾಗ ಅದಂತ ಹಿಂಗೆ ಚಿಟಿಕೆ ಹೊಡೆಯೋದ್ರಲ್ಲಿ ಅಂತರಿಕ್ಷದಲ್ಲಿ ಇರ್ತೀವಿ, ಅಷ್ಟು ಫಾಸ್ಟ್ ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ
ಒಂದು ಸಲ ಹಿಂಗೆ ಹೋಗೋವಾಗ ಟ್ರೈನ್ ಟ್ರ್ಯಾಕ್ನಾಗ ಕರ್ಕೊಂಡು ಹೊಂಟ್ರು. ಒಂದು ದೊಡ್ಡ ಅಲ್ಯೂಮಿನಿಯಂ ತಟ್ಟೆ, ಅದನ್ನ ಹಿಂಗೆ ಹಿಡ್ಕೊಂಡು ಕುಂತೀನಿ ನಾನು ಅದ್ರ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಗುರುಜಿ ಇನ್ನೊಂದು ತಟ್ಟೆ ಮೇಲೆ ಕೂತಿದ್ದಾರೆ.
ಓಕೆ. ಹಾಂ ಹಾಂ.
ಅವ್ರದ್ದು ಹತ್ರ ಒಂದು ಬಟನ್ ಇತ್ತು, ಬಟನ್ ಆನ್ ಮಾಡಿ ಅದಿಷ್ಟು ಸ್ಪೀಡಾಗಿ ಹೋಗ್ತಾಯಿದೆ.
ಓಕೆ.
ಮುಂದೆ ಲೈಟ್ ಬರ್ತಾ ಇದೆ, ಈಗ ಹೆಂಗೆ ಬೆಂಕಿ ಕಿಡಿ ಬರ್ತದಲ್ಲ ಸರ್, ಅಷ್ಟು ಸ್ಪೀಡಾಗಿ ಬರ್ತದೆ.
ಹಾಂ, ಹೋಗಿ ಬಂದಂಗೆ.
ನಾ ಕಣ್ಣು ಮುಚ್ಚಿ ಹಿಂಗೆ ಹಿಡ್ಕೊಂಡು ಹಿಂಗೆ ಸುಮ್ಮನೆ ಕುಂತ್ಬಿಟ್ಟೀನಿ.
ಹಾಂ.
ಆಮೇಲೆ ಕಣ್ಣು ತೆಗಿಯೋಷ್ಟೊತ್ತಿಗೆ ಅಲ್ಲಿದ್ವಿ ನಾವು ಅಂತರಿಕ್ಷದಲ್ಲಿ.
ಓಕೆ. ಅಷ್ಟು ಸ್ಪೀಡಾಗಿ ನೋಡೋದಕ್ಕಾಗಲ್ಲ, ಅಂದರೆ ನಮ್ಮ ವೇಗ ಅಷ್ಟು ಸ್ಪೀಡಾಗಿ ಹೋಗ್ತಾ ಇರ್ತೀವಿ.
ಅಷ್ಟು ಸ್ಪೀಡ್ ನೋಡೋದಕ್ಕಾಗಲ್ಲ, ಅನುಭವಿಸ್ಲೇಬೇಕದನ್ನ. ಅಷ್ಟು ಬೆಳಕಿನ ವೇಗದಲ್ಲಿ ಇರ್ತದಲ್ಲ ಸರ್, ಅಷ್ಟು ಸ್ಪೀಡಾಗಿ ಹೋಗ್ತೀವಿ.
ಹಾಂ. ಹ್ಞೂ ಸೊ ಈಗ ಈ ಸೂರ್ಯಲೋಕದ್ದು ಇಷ್ಟನಾ, ಇನ್ನೇನಾದರೂ ಇದೆಯಾ ಹೇಳೋದು ಸೂರ್ಯಲೋಕಕ್ಕೆ ಸಂಬಂಧಪಟ್ಟಂತೆ?
ಸೂರ್ಯಲೋಕಕ್ಕೆ ಸಂಬಂಧಪಟ್ಟಂಗೆ ಇಷ್ಟ ಸರ್.
ಸೊ ಇದು ಸೂರ್ಯಲೋಕಕ್ಕೆ ಸಂಬಂಧಪಟ್ಟಂತೆ ನೀವು ನೋಡಿರೋ suryaloka.
ಹೌದು,
ಇದನ್ನು ನಾನು ಗುರುಗಳ ಜೊತೆ ಮಾತಾಡಬೇಕಾದಾಗ ಕ್ಲಾರಿಟಿ ತೊಗೋತೀನಿ, ಇದೇ ಸೂರ್ಯನ ಇಲ್ಲ ಇನ್ಯಾವುದಾದ್ರೂ suryaloka ಅಂತ ಬೇರೆಯೇ ಇದೆಯಾ ಅಂತ ಕೇಳ್ಕೊತೀನಿ.
ಆಯ್ತು ಆಯ್ತು. ಹಾಂ ಸರ್,
ಸೊ ಅಂತರಿಕ್ಷಕ್ಕೆ ಸಂಬಂಧಪಟ್ಟಂತೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ. ಸೊ ವೀಕ್ಷಕರೇ, ಈಗ ಮೇಡಮ್ ಅವ್ರದ್ದು ತುಂಬ ಅನುಭವ ಆಗೈತೆ, ಸಾಕಷ್ಟು ವಿಚಾರಗಳು ಅವರಲ್ಲಿ ಐತೆ.
ಆಯ್ತು ಸರ್.
ಕೆಲವೊಂದಷ್ಟನ್ನು ನಾನು ಮಾತಾಡಿಸ್ತಾ ಇದ್ದೀನಿ, ಎಲ್ಲವೂ ಅವರು ಹೇಳ್ತಾ ಹೋದರೆ ತುಂಬ ಡೀಟೇಲಾಗಿ ಹೋಗುತ್ತೆ. ಸೊ ಅಂತರಿಕ್ಷಕ್ಕೆ ಸಂಬಂಧಪಟ್ಟಂತೆ ಮತ್ತು ಅಲ್ಲಿ ಇನ್ನೇನೆಲ್ಲ ವಿಚಾರಗಳಿರ್ತವೆ, ಮತ್ತು ಬೇರೆ ಗ್ಯಾಲಕ್ಸಿಗಳಿಗೂ ಹೋಗಿ ಬಂದಿವ್ರೆ, ಅಲ್ಲಿ ಕೂಡ ಕೆಲವೊಂದಷ್ಟು ಪ್ರಾಣಿಗಳು ನೋಡಿದ್ದಾರೆ, ಅವೇ ಅವುಗಳ ಬಗ್ಗೆ ನಾನು ಮಾತಾಡಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮಿಸ್ ಮಾಡದೆ ನೋಡಿ. ನಮಸ್ಕಾರ.